ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ತುಂಬಾ ಜನಕ್ಕೆ ರುಮೈಟೆಡ್ ಆರ್ಥರೈಟಿಸ್ ಸಮಸ್ಯೆ ಇರುತ್ತೆ. ಈ ಸಮಸ್ಯೆ ಕುತ್ತಿಗೆ ಭಾಗದಲ್ಲೂ ಕೂಡ ಕಾಡ್ತಾ ಇರುತ್ತೆ. ನಿಮ್ಗೇನಾದ್ರೂ ಕುತ್ತಿಗೆಯ ಭಾಗದಲ್ಲಿ ಆರ್ಥರೈಟಿಸ್ ಸಮಸ್ಯೆ ಇದ್ರೆ, ಎಷ್ಟೇ ಟ್ರೀಟ್ಮೆಂಟ್ ತಗೊಂಡ್ರು ಈ ಸಮಸ್ಯೆ ನಿವಾರಣೆ ಆಗ್ತಾ ಇಲ್ಲ, ಪದೇ ಪದೇ ಬರ್ತಾ ಇದೆ ಅಂದ್ರೆ, ನಾನಿವತ್ತು ತಿಳಿಸುವಂತಹ ಈ ಸಿಂಪಲ್ ಮಸಾಜನ್ನ ಟ್ರೈ ಮಾಡಿ, ಈ ಸಿಂಪಲ್ ಎಕ್ಸಸೈಸ್ನ ಟ್ರೈ ಮಾಡಿ, ನಿಮ್ಮ ಸಮಸ್ಯೆ ನೈಸರ್ಗಿಕವಾಗಿ ಗುಣ ಆಗುತ್ತೆ ಸ್ನೇಹಿತರೆ. ಇದನ್ನ ಮಾಡೋದಕ್ಕೆ ನಿಮಗೆ ಒಂದು 2-3 ನಿಮಿಷ ಟೈಮ್ ಕೂಡ ಬೇಕಾಗೋದಿಲ್ಲ. ದಿನಕ್ಕೆ 2 ಸಲ 21 ಡೇಸ್ ಮಾಡಿ ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಯಾವುದೇ ಮಾತ್ರೆ ಮತ್ತೆ ಔಷಧದಿಂದ ಸಿಗದೇ ಇರುವಂತಹ ಒಂದು ರಿಸಲ್ಟ್ ಈ ಒಂದು ಸಮಸ್ಯೆಗೆ ನಿಮಗೆ ಈ ಒಂದು ಎಕ್ಸಸೈಸ್ ಇಂದ ಸಿಗುತ್ತೆ ಅಂತಾನೆ ಹೇಳ್ಬೋದು. ತುಂಬಾ ಸಿಂಪಲ್ ಆಗಿದೆ, ಎಲ್ಲರೂ ಮಾಡಬಹುದು. ಆರಾಮವಾಗಿ ಕೂತ್ಕೊಂಡು ಅಥವಾ ನಿಂತ್ಕೊಂಡು ಈ ಎಕ್ಸಸೈಸ್ನ ದಿನಕ್ಕೆ 2 ಸಲ ಪ್ರಾಕ್ಟೀಸ್ ಮಾಡಿ ನೀವೇ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ. ಈ ಎಕ್ಸಸೈಸ್ ಇಂದ ನಿಮ್ಮ ಆರ್ಥರೈಟಿಸ್ ಸಮಸ್ಯೆ ಖಂಡಿತವಾಗ್ಲೂ ಗುಣ ಆಗುತ್ತೆ ಸ್ನೇಹಿತರೆ. ಹೇಗೆ ತಿಳಿಸ್ತೀನಿ, ಅದಕ್ಕೂ ಮುಂಚೆ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರೆ, ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಫೇಸ್ಬುಕ್ ಪೇಜಿಂದ ವಿಡಿಯೋವನ್ನು ನೋಡ್ತಾ ಇದ್ರೆ ನನ್ನ ಪೇಜನ್ನು ಫಾಲೋ ಮಾಡಿಲ್ಲ ಅಂದ್ರೆ ಫಾಲೋ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಮೊದಲನೇದಾಗಿ ಆರಾಮಾಗಿ ನಿಂತ್ಕೊಂಡು ಅಥವಾ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಿ, ಯಾವುದೇ ಟೈಮಲ್ಲಿ ಬೇಕಿದ್ರೂ ಮಾಡಬಹುದು. ಎರಡೂ ಕೈಗಳನ್ನ ಈ ರೀತಿ ರಬ್ ಮಾಡ್ಕೊಳ್ಳಿ, ಬಿಸಿ ಆಗ್ಬೇಕು ಕೈ. ನಂತರ ಈ ರೀತಿ ಮಸಾಜ್ ಮಾಡಬೇಕು. 1 2 3 4 5 6 7 8 9 10. ನಂತರ ಹೀಗೆ ಹಿಡ್ಕೋಬೇಕು, ಈಗ ಹಿಂದಕ್ಕೆ ಸ್ಟ್ರೆಚ್ ಮಾಡಬೇಕು ನೋಡಿ. 1 2 3 ಇಟ್ಕೊಂಡಿರ್ಬೇಕು ಹೀಗೆ. 4 5 6 7 8 9 10. ನಂತರ ಮುಂದಕ್ಕೆ ಬೆಂಡ್ ಆಗಬೇಕು ನೋಡಿ ಹೀಗೆ. 1 2 3 4 5 6 7 8 9 10. ನಂತರ ಸೈಡಿಗೆ 1 2 3 4 5 6 7 8 9 10. ನಂತರ ಈ ಸೈಡು 1 2 3 4 5 6 7 8 9 10. ನಂತರ ಹೀಗಿಟ್ಕೊಂಡು ರೊಟೇಟ್ ಮಾಡಬೇಕು. 1 2 3 ಈ ರೀತಿ 10 ರೌಂಡ್ಸ್ ರೊಟೇಟ್ ಮಾಡಿ. ನಂತರ ಈ ರೀತಿ ಇಟ್ಕೊಂಡು ಹಿಂದಕ್ಕೆ ಸ್ಟ್ರೆಚ್ ಮಾಡಬೇಕು. 1 2 3 4 5 10 ರೌಂಡ್ಸ್ ಮಾಡಿ. ನಂತರ ಮುಂದಕ್ಕೆ ಬೆಂಡ್ ಆಗಬೇಕು. 1 2 3 4 5 6 7 8 9 10. ಈ ರೀತಿ ಈ ಸಿಂಪಲ್ ಎಕ್ಸಸೈಸನ್ನು ನೀವು ದಿನಕ್ಕೆ 2 ಸಲ 21 ಡೇಸ್ ಮಾಡಿ ಕುತ್ತಿಗೆ ಭಾಗದ ನೋವೆಲ್ಲ ನಿವಾರಣೆ ಆಗುತ್ತೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಭೇಟಿ ಆಗ್ತೀನಿ. Thank you.